ಮತ್ತು ಇಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ಸ್ಮಾರ್ಟ್ ಗೋಲ್ಸ್ ಅಂತ. ಅದಾಗಬೇಕು ಇದಾಗಬೇಕು ಎಲ್ಲ ಅನ್ಕೋತೀವಿ, ಆದರೆ ಗೋಲ್ಸ್ಗಳು ಹೇಗೆ ಬೇಕಾಗಿದ್ದರೆ ನಾವು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಗೋಲ್ ಅಡೆತಡೆ ಸುಮ್ಮನೆ ಬರಲ್ಲ. ಅಡೆತಡೆ ಬರೋದು ಯಾಕೆಂದರೆ ಸ್ಮಾರ್ಟಾಗಿ ಇಲ್ಲದೆ ಇದ್ದಾಗ ಅಡೆತಡೆ ಬರುತ್ತೆ. ಸ್ಮಾರ್ಟ್ ಅಂದರೆ ಏನು ಅಂದರೆ ಸ್ಪೆಸಿಫಿಕ್ ಆದ ಗೋಲ್ ಇರಬೇಕು. ಸ್ಪೆಸಿಫಿಕ್ ಅಂದರೆ ಇಂಥ ಫೀಲ್ಡಲ್ಲಿ ಹೋಗ್ತಾ ಇದ್ದೀನಿ ನಾನು, ಆ ಫೀಲ್ಡಲ್ಲೇ ನಾನು ಸಕ್ಸಸ್ ಪಡ್ಕೋತೀನಿ. ಈಗ ಬ್ಯಾಂಕಿಂಗ್ ಒಬ್ಬ ಹುಡುಗ ಪ್ರಿಪೇರ್ ಆಗ್ತಾ ಇದ್ದಾನೆ ಅಂದರೆ banking, staff selection commission, RRB ಅವೆಲ್ಲ ಒಂದು ಥರದ ಎಕ್ಸಾಮ್ಗಳು, ಅಲ್ಲಿ ಆತ ಸ್ಪೆಸಿಫಿಕ್ ಆಗಿರಬೇಕು. ಇಲ್ಲ ನಾನು KAS IAS ಕಡೆ ಬರ್ತಾ ಇದ್ದರೆ ಅಲ್ಲಿ ಸಿವಿಲ್ ಸರ್ವಿಸ್ ಕಡೆ ಸ್ಪೆಸಿಫಿಕ್ ಆಗಿರಬೇಕು. ಟೀಚರ್ ಹುದ್ದೆಗೆ ಹೋಗ್ತಾ ಇದ್ದೀನಿ ಅಂದರೆ ಟೀಚರ್ ಕಡೆ ಸ್ಪೆಸಿಫಿಕ್ ಆಗಿರಬೇಕು. Police department, constable, sub inspector ಈ ಕಡೆ ಹೋಗ್ತೀನಿ, ಅಲ್ಲಿ ಸ್ಪೆಸಿಫಿಕ್ ಆಗಿರಬೇಕು. ಸ್ಪೆಸಿಫಿಕ್ ಆಗಿ ಇಲ್ಲದೆ ಇದ್ದಾಗ ಅದು ಗೋಲ್ ಆಗಿರಲ್ಲ. ಯಾವ್ದ್ಯಾವ್ದು ಕರೀತಾರೆ ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕ್ತಾ ಇರ್ತೀರಾ, ಯಾಕಂದರೆ ನಿರುದ್ಯೋಗ ಒತ್ತಡ ನಮಗೆ ಅರ್ಥ ಆಗುತ್ತೆ. ಆದರೆ ನಿಮ್ಮ ಸ್ಪೆಸಿಫಿಕ್ ಗೋಲ್ ನಿರ್ದಿಷ್ಟವಾಗಿರಲೇಬೇಕು. ಅದ್ರ ಜೊತೆಗೆ ಮೆಜೂರೇಬಲ್ ಆಗಿರಬೇಕು. ಮೆಜೂರೇಬಲ್ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಪಾಸ್ ಮಾಡೋಕೆ ಆಗ್ತಾ ಇಲ್ಲ ನಿಮಗೆ, UPSC exam ಕರ್ಕೊಳ್ಳಿ ಅಪ್ಲೈ ಮಾಡಿ ನಾನು ರೆಡಿ ಆಗಿಬಿಟ್ಟಿದ್ದೀನಿ ಅಂತ UPSC exam ಹಾಲ್ಗೋಗಿ ಕುತ್ಕೋತಿದ್ದಾರೆ ಅಂದರೆ that's not measurable. ನಿಮ್ಮ ಸಾಮರ್ಥ್ಯ ಮತ್ತು ಎಷ್ಟಿದ್ದೀರಾ, ಎಷ್ಟು ರೀಚ್ ಆಗ್ತೀರಾ ನೀವು, ಅದಕ್ಕೆ ಪ್ಲ್ಯಾನ್ ಮಾಡ್ಕೋಬೇಕು. ಒಂದು ಮಾನದಂಡ ಇರಬೇಕು ನಿಮಗೆ ನೀವೇ, ನಿಮ್ಮ ಕೆಪಾಬಿಲಿಟಿ ಏನು ಅದನ್ನು ಮುಟ್ತೀನಾ. ಈಗ ನಾನು ಹೀಗಿದ್ದೀನಿ, ನಾನು ಯೋಗ ಮಾಡ್ತೀನಿ, ಯೋಗದಲ್ಲಿ ಏನೋ ಒಂದಷ್ಟು ಅಚೀವ್ ಮಾಡ್ತೀನಿ ಅಂದರೆ I can do. ಇಲ್ಲ ನಾನು ಆರ್ನಾಲ್ಡ್ ಅವ್ರು ನೋಡಿದೆ, ಇನ್ನೊಬ್ರನ್ನ ನೋಡಿದೆ, ಯಶ್ ಅವ್ರ ಬಾಡಿ ನೋಡಿದೆ, ಆ ಥರದಲ್ಲಿ ಆಗಬೇಕು, ಸಲ್ಮಾನ್ ಖಾನ್ ಬಾಡಿ ನೋಡಿದೆ, ಆ ಥರ ಆಗಬೇಕು ಅಂತ ಅಂದ್ಕೊಂಡಿದ್ರೆ that's not measurable for me, that's not attainable for me. ಅದು ನನಗೆ ಸಾಧಿಸಲಾಗದ ಗುರಿ. ಯಾಕಂದರೆ ನಾನು ಈ ಏಜಲ್ಲಿ ಹೊಸದಾಗಿ ನಾನು ಎಲ್ಲವನ್ನು ಸ್ಟಾರ್ಟ್ ಮಾಡ್ಕೊಂಡೆ ಅಂದರೆ that's impossible. ಒಬ್ಬ 25 ವರ್ಷದ ಹುಡುಗ ನಾನು ಇಂಡಿಯಾ ಟೀಮ್ಗೆ ಕ್ರಿಕೆಟ್ಗೆ ಸೇರ್ಕೋತೀನಿ ಅಂತ ಹೊರಟಿದ್ದಾನೆ ಅಂತಂದರೆ that's foolish thought. ಅದು ಮೆಜೂರಬಲ್ ಅಲ್ಲ, ಆ್ಯಕ್ಷನೇಬಲ್ ಅಲ್ಲ, ಅಟೈನೇಬಲ್ ಅಲ್ಲ. ಹಾಗಾಗಿ ಯಾವುದನ್ನು ನೀವು ತಲುಪ್ತೀರೋ, ಯಾವುದನ್ನು ರೀಚ್ ಮಾಡೋಕ್ಕೆ ಸಾಧ್ಯ ಇದೆಯೋ ಆ ಥರ ಮೆಜೂರ್ ಒಂದು ಮಾನದಂಡ ಇರುವಂಥ ಗುರಿ ಇರಬೇಕು, ಆ್ಯಕ್ಷನೇಬಲ್ ಆಗಿರಬೇಕು, ಅಟೈನೇಬಲ್ ಆಗಿರಬೇಕು, ಅದನ್ನು ಸಾಧಿಸೋಂಗಿರಬೇಕು ಮತ್ತು ಅದನ್ನು ತಲುಪುವ ಹಾಗಿರಬೇಕು, ರಿಯಲಿಸ್ಟಿಕ್ ಆಗಿರಬೇಕು. ಸುಮ್ಮನೆ ಡೇ ಡ್ರೀಮ್ ಆಗಬಾರ್ದು. ಒಬ್ಬ ತುಂಬ ಜನ ನೋಡಿರ್ತೀನಿ ನಾನು, ಸಣ್ಣ ಎಕ್ಸಾಮ್ ಫೇಲ್ ಆಗಿ ಬರ್ತಾರೆ, ಏ ಇದು ಹೋದ್ರೋಗ್ಲಿ ಬಿಡೋ ಇನ್ನೊಂದು ಪಾಸ್ ಮಾಡ್ತೀನಿ. That is ಸೈಕಾಲಜಿಯಲ್ಲಿ ಹೇಳ್ತಾರೆ ಡಿಫೆನ್ಸ್ ಮೆಕಾನಿಸಮ್ ಬೇಕು, ನಿಮ್ಮ ಮನಸ್ಸಿಗೆ ಸಮಾಧಾನ ಮಾಡ್ಕೊಳಕ್ಕೆ ಬೇಕು. ಆದರೆ ಡೇ ಡ್ರೀಮಲ್ಲೇ ಮುಳುಗಬಾರ್ದು, ರಿಯಲಿಸ್ಟಿಕ್ ಆದ ಒಂದು ಯೋಚನೆಗಳನ್ನು ಮಾಡಬೇಕು. ಇದ್ದಕ್ಕಿದ್ದಂಗೆ ನಾನೊಂದು ಬಿಸ್ನೆಸ್ ಆರಂಭ ಮಾಡ್ತೀನಿ, ಎಲಾನ್ ಮಸ್ಕ್ ಥರ ಆಗ್ತೀನಿ, ಡಿಗ್ರಿ BComಲ್ಲಿ ಫೇಲ್ ಆದಂಥ ಹುಡುಗ ಅದಾನಿ ಆಗಿ ಕನ್ವರ್ಟ್ ಆಗಿದ್ದಾರೆ, ನಾನು ಆ ಥರ ಆಗ್ತೀನಿ, ಆ ಥರ ಆಗ್ತೀನಿ ಅಂದ್ಕೊಳ್ಳೆ ಅಲ್ಲ. Is it realistic? ನೀವು ಅದನ್ನು ರೀಚ್ ಮಾಡ್ತೀರಾ? ನಿಮ್ಮ ಕೈಲಿ ಅದು ಪಾಸಿಬಲ್ ಇದೆಯಾ? ಅದನ್ನೆಲ್ಲವನ್ನೂ ಯೋಚನೆ ಮಾಡಬೇಕು. ಕೆಲವೊಂದು ಕಾನ್ಸ್ಟಿಟ್ಯೂನ್ಸಿಗಳಿದಾವೆ ನಮ್ಮ ರಾಜ್ಯದಲ್ಲಿ, ಅಲ್ಲಿ SCಗೆ ರಿಸರ್ವ್ಡ್ ಇರುತ್ತೆ. ಅಲ್ಲಿರುವಂಥ ಒಬ್ಬ ಹುಡುಗ ತಾನು ಈ ಕ್ಷೇತ್ರದ MLA ಆಗ್ತೀನಿ ಅಂತಂದರೆ ಇಲ್ಲ, ಸುಮಾರು 20-30 ವರ್ಷಗಳಿಂದ ಅವು ರಿಸರ್ವ್ಡ್ ಆಗೇ ಉಳ್ಕೊಂಡಿರ್ತವೆ. ಅಲ್ಲಿ MLA ಆಗ್ತೀನಿ, MP ಆಗ್ತೀನಿ ಅಂತ ಕನಸೇ ಕಾಣೋಂಗಿಲ್ಲ ನೀವು. ನಿಮ್ಮ ಕನಸು ರಿಯಲಿಸ್ಟಿಕ್ ಇದೆಯಾ? That is also important. Time bound, this is very very important. ನಮ್ಮ ಹುಡುಗರು ಮಾಡ್ತೀನಿ ಅಂತಿದ್ದೀರಿ, ಯಾವಾಗ ಮಾಡ್ತೀಯಾ ಕೇಳಿದ್ರೆ ಉತ್ತರ ಕೊಡ್ತಾ ಇಲ್ಲ. ಒಂದು ಬುಕ್ ಕೊಟ್ಟು ಯಾವಾಗ ಓದ್ ಮುಗಿಸ್ತೀಯಾ ಉತ್ತರ ಕೊಡ್ತಾ ಇಲ್ಲ. ಜಾಬ್ ತೊಗೋಬೇಕು, ಯಾವಾಗ ಜಾಬ್ ತಗೋತೀಯಾ ಉತ್ತರ ಕೊಡ್ತಾ ಇಲ್ಲ. ಟೈಮ್ ಬೌಂಡ್ ಇಲ್ಲೇ ಇಲ್ಲ. This is the biggest problem. ಸಮಯದ ಒಂದು ಮಿತಿ ಹಾಕ್ಕೊಳ್ಬೇಕು, ಈ ಟೈಮ್ ಒಳಗೆ ನಾನು ಮುಗಿಸ್ತೀನಿ ಅಂತ. ಈ 9 ಡೇ ಚಾಲೆಂಜ್ ಹಾಕ್ಕೊಂಡಾಗ we have not prepared. ಯಾಕಂದರೆ ಅವತ್ತಿನ ವಿಡಿಯೋ ರಿಲೀಸ್ ಆದ ನಂತರ ಅದಕ್ಕೆ ಏನು ಕಾಮೆಂಟ್ಸ್ ಬರುತ್ತೆ ಅದನ್ನು ನೋಡ್ಕೊಂಡು ನೆಕ್ಸ್ಟ್ ಡೇ ಪ್ರಿಪೇರ್ ಆಗಬೇಕು ಅಂತ. ಪ್ರಿಪೇರ್ ಆಗಬೇಕು ಅಂದ್ರೆ ನಾವು ಅಟ್ಲೀಸ್ಟ್ 10 o'clock ಒಳಗೆ ವಿಡಿಯೋ ಕಾನ್ಸೆಪ್ಟು PPTs ಎಲ್ಲ ರೆಡಿ ಆಗಬೇಕು. ಟೈಮ್ ಬೌಂಡ್ ಒಳಗೆ ವರ್ಕ್ ಮಾಡ್ತಾ ಇರಬೇಕು. ಹೀಗೆ ಎಲ್ಲ ಕಾನ್ಸೆಪ್ಟ್ಗಳು ಅಷ್ಟೇ, ನೀವು ಏನೇ ವಿಚಾರ ಬಂದರೂ ಸಮಯದ ಮಿತಿ ಹಾಕ್ಕೊಳ್ರಿ. ಒಂದು ಪುಸ್ತಕ ತೊಗೊಂಡ್ರೆ ಈ ಪುಸ್ತಕ ಎಷ್ಟು ದಿವಸದಲ್ಲಿ ಮುಗಿಸ್ತೀನಿ, ಒಂದಷ್ಟು ಬುಕ್ಗಳನ್ನ ಲೋಡ್ ಇಟ್ಕೊಂಡ್ರೆ ಈ ಪುಸ್ತಕಗಳನ್ನೆಲ್ಲ ಎಷ್ಟು ದಿನಕ್ಕೆ ಮುಗಿಸ್ತೀನಿ, ನಾನು ರನ್ ಮಾಡ್ತಾಯಿದ್ದೀನಿ, 10 ನಿಮಿಷಕ್ಕೆ ನಂದು ಪೊಲೀಸ್ಗೆ ಓಡಬೇಕಾದ ರನ್ನಿಂಗ್ 1600 ಮೀಟ್ರ್ ಆಗ್ತಾಯಿದೆ, ಹಾಗಾದರೆ ಯಾವಾಗ ನಾನು 9 ನಿಮಿಷಕ್ಕೆ ಬರ್ತೀನಿ, 8 ನಿಮಿಷಕ್ಕೆ ಬರ್ತೀನಿ, ಡೇಟ್ ಹಾಕ್ಕೋಬೇಕು, ಇಂಥ ಡೇಟ್ಗೆ ನಾನು ರೀಚ್ ಆಗಬೇಕು ಅಂತ. ಟೈಮ್ ಹಾಕ್ಕೊಂಡೇ ಕೆಲಸ ಮಾಡಿದ್ರೆ ಯಾವ ಕಾರಣಕ್ಕೂ ನಾವು ಗೋಲ್ ರೀಚ್ ಆಗೋಕ್ಕಾಗಲ್ಲ. ಅದಕ್ಕೆ smart goals, I repeat, specific ಆಗಿರಬೇಕು, ಮೆಜೂರ್ ಮಾಡುವಂಥ ಗೋಲ್ ಆಗಿರಬೇಕು, ಸುಮ್ಮನೆ ಹುಚ್ಚುಚ್ಚು ಗೋಲ್ ಆಗಬಾರ್ದು. ಆಕ್ಷನಬಲ್, ಆ ಕೆಲಸ ಮಾಡೋಂಗಿರ್ಬೇಕು, ಅಟೈನ್ ಮಾಡೋಂಗಿರ್ಬೇಕು. ಸರ್ ನೀವು ಬಾಡಿ ಬಿಲ್ಡಿಂಗ್ ಮಾಡಿ ಅಂದರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ನಾನು ಓಪನ್ ಒಪ್ಕೊಳ್ತಾ ಇದ್ದೀನಿಲ್ಲ, this is not, does not actionable, that's not attainable. ಹಾಗಾಗಿ ರಿಯಲಿಸ್ಟಿಕ್ ಆದ ಡ್ರೀಮ್ ಇರಬೇಕು, ಟೈಮ್ ಬೌಂಡ್ ಇರಬೇಕು. ಈ ಥರ ಯೋಚನೆ ಮಾಡಿ ಒಂದು ಬ್ಯೂಟಿಫುಲ್ ಆದ ಗೋಲ್ ಫಿಕ್ಸ್ ಮಾಡ್ಕೊಳ್ಳಿ, 100% ರೀಚ್ ಮಾಡ್ತೀರಾ. Then ಹಿಂಗೆಲ್ಲ ಯೋಚನೆ ಮಾಡಿ ನೀವೇನೋ ಒಂದು ನಾಳೆಯಿಂದ ಇಂಥದ್ದು ಮಾಡೋಣ ಅಂತ ಯೋಚನೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ರಿ ಅಂದ್ಕೊಳ್ಳಿ, ಜನ ನಿಮ್ಮನ್ನು ನೋಡಿ ಫುಲಿಶ್ ಅನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ಅಲಿಬಾಬಾ ಫೌಂಡರ್ ಜಾಕ್ಮಾ ಅವ್ರಿಗೂ ಫುಲಿಶ್ ಅಂದಿದ್ದಾರೆ, ಸ್ಟೀವ್ ಜಾಬ್ಸ್ ಆಪಲ್ ಫೌಂಡರ್ ಅವ್ರಿಗೂ ಫುಲಿಶ್ ಅಂದಿದ್ದಾರೆ, ಮಾರ್ಕ್ ಜುಕರ್ಬರ್ಗೂ ಫುಲಿಶ್ ಅಂದಿದ್ದಾರೆ. ಅವರೆಲ್ಲರೂ ಸಾಧನೆ ಮಾಡಿ ತೋರಿಸ್ಬಿಟ್ರು. You pool ಅಂತ ಜನ ಅನ್ಬೇಕಾದ್ರೆ ನಮ್ಮ ರಿಯಾಕ್ಷನ್ ಹೇಗಿರ್ಬೇಕಾಗಾದ್ರೆ, ರಿಯಾಕ್ಟ್ ಹೇಗೆ ಮಾಡ್ಬೇಕು ನಾವು? ಹೇಗೆ ಮಾಡಬೇಕು ಅಂದರೆ ನಂದು ಒಂದು ಪ್ರಶ್ನೆ, how do you react? Soda ಥರ ರಿಯಾಕ್ಟ್ ಮಾಡ್ತೀರಾ, ವಾಟರ್ ಥರ ರಿಯಾಕ್ಟ್ ಮಾಡ್ತೀರಾ? ಎರಡೂ ಟ್ರಾನ್ಸ್ಪರೆಂಟ್ ಲಿಕ್ವಿಡ್ಗಳೇ ಅದು. ನೀವು ಸೋಡಾ ಥರ ಇದ್ದರೆ ಹೇಗಾಗ್ತೀರಿ ಅಂದರೆ, ಹಿಂಗೆ ನಿಮಗೆ ಅವ್ರು ಶೇಕ್ ಮಾಡ್ತಾರೆ ಇಟ್ಕೊಳ್ಳಿ, ವಾಟರ್ ಆದರೂ ನಿಮಗೆ ಶೇಕ್ ಮಾಡ್ತಾರೆ, ಬಿಡಲ್ಲ ಅವರು. ನೀವು ಸೋಡಾ ಆಗಿದ್ದರೂ ಶೇಕ್ ಮಾಡ್ತಾರೆ, ವಾಟರ್ ಆಗಿದ್ದರೂ ಶೇಕ್ ಮಾಡ್ತಾರೆ. ಕ್ಯಾಪ್ ಓಪನ್ ಮಾಡಿದ ಕೂಡಲೇ ಸೋಡಾ ಕಂಪ್ಲೀಟ್ ಸಿಡಿದು ಖಾಲಿಯಾಗೋಗ್ಬಿಡುತ್ತೆ. ವಾಟರ್ ಕ್ಯಾಪ್ ಓಪನ್ ಮಾಡಿದ್ರೆ ಅಲ್ಲೇ ಇರುತ್ತೆ. ನೀವು ಕಳೆದೋಗ್ಬಿಡ್ತೀರಾ. ರಿಯಾಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ ನೀವು ಸೋಡಾ ಆಗ್ತೀರಾ, ಸೋಡಾ ಆದ್ರಿಂದ ನೀವು ಕಳೆದೋಗ್ತೀರಾ, ನೀವು ಇರೋದೇ ನಿಮ್ಮ ಅಸ್ತಿತ್ವನೇ ಕಳೆದು ಬಿಡ್ತಾರೆ. ನೀವು ಯಾವತ್ತು ಜನರ ಫೂಲ್ ಅನ್ನುವ ಟೀಕೆಗಳಿಗೆ ರಿಯಾಕ್ಟ್ ಮಾಡೋದ್ರಿಂದ ನೀವು ಸೋಡಾ ಆಗಿದ್ದೀರಿ ಅಂತ ಅರ್ಥ.
You become water. ನೀವು ನೀರಾಗಿರಬೇಕು. ಏನಂದರೂ don't worry about world. ನಿಮ್ಮಷ್ಟಕ್ಕೆ ನೀವು ಏನು ಮಾಡಬೇಕು ನಿಮ್ಮ ಸಿದ್ಧಿ, ಅದ್ರ ಬಗ್ಗೆ ಚಿಂತನೆ ಮಾಡಿ. ಯಾವುದೇ ಮಹಾನ್ ಪುರುಷರು ತಗೊಳ್ರಿ, ಅವ್ರು ಜಗತ್ತಿನ ಟೀಕೆಗಳ ಕಡೆ ವರಿನೇ ಮಾಡಿಲ್ಲ, ಕಾಲು ಎಳಿತಾರೆ ಅಂತ ಪದನೇ ಬಳಸಿಲ್ಲ ಅವರು. ಈವನ್ ಸಾಧನ ನಾವು ಕೂಡ ಅಷ್ಟೇ, ನಮ್ಮ ಕಾಲು ಎಳೆದ್ರು ಅಂತ ಯಾವತ್ತೂ ಯಾರಿಗೂ ಹೇಳೇ ಇಲ್ಲ ನಾವು. ಕಾಲು ಎಳಿತಾ ಇದ್ದಾರೆ ನಮಗೆ ಹಾಗೆ ಹೀಗೆ ಅಂತ. ಡಿಸ್ಲೈಕ್ ಕಾಮೆಂಟ್ಸ್ ಬರುತ್ತೆ, ಕೆಲವು ಬ್ಯಾಡ್ ಕಾಮೆಂಟ್ಸ್ ಬರುತ್ತೆ. ಆ ಜನಗಳು ನಮ್ಮನ್ನು ಶೇಕ್ ಮಾಡೋಕ್ಕೆ ಇರೋದು. ಶೇಕ್ ಮಾಡಿದಾಗ ನಾನು ಸೋಡಾ ಅಲ್ಲ, I am water, that's why I am not react to them. ನೀವು ಅಷ್ಟೇ ನೀರು ಥರ ಇರಬೇಕು. ಇದೆಲ್ಲ ದಿಢೀರಂತ ಬಂದುಬಿಡಲ್ಲ. ಇದಕ್ಕೆ ಸ್ವಲ್ಪ ಪ್ರೌಢತೆ ಬೇಕು, ಸ್ವಲ್ಪ ಸ್ಪಿರಿಚುಯಾಲಿಟಿ ಬೇಕು, ಸ್ವಲ್ಪ ಎಡಿಸ್ಟೇಷನ್ ಬೇಕು. ಈ ಕಡೆ ನೀವು ತೊಡಗ್ಕೊಳ್ರಿ, ಸತ್ಸಂಗ ಮಾಡಿ, ಒಳ್ಳೆ ಚಿಂತನೆಗಳು ಮಾಡಿ. ಎಲ್ಲರೂ ಹುಟ್ಟುತ್ತಾ ಸೋಡಾನೇ, ರಿಯಾಕ್ಟ್ ಮಾಡೋಕೆ ಇರೋದು. ರಿಯಾಕ್ಟಿಂದ ರಿಯಾಕ್ಟ್ ಮಾಡದೇ ಇರೋ ಕಡೆ ಇರಬೇಕು. ಜಗತ್ತಿನ ಟೀಕೆಗಳಿಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ಜೊತೆಗೆ ಮತ್ತೊಂದು ರಿಯಾಕ್ಷನ್ ಬಗ್ಗೆ ರೀಸೆಂಟಾಗಿ ನೋಡಿದ ಒಂದು ಇನ್ಸಿಡೆಂಟ್ ನಿಮಗೆ ಹೇಳ್ತೀನಿ. ವಾಕ್ ಮಾಡ್ತಾ ಇದ್ದೆ ಪಾರ್ಕಲ್ಲಿ. ಪಾರ್ಕಲ್ಲಿ ವಾಕ್ ಮಾಡ್ಬೇಕಾದ್ರೆ ಒಂದು ಪೊಮೆರೇನಿಯನ್ ನಾಯಿ ಇದೆಯಲ್ಲ, ಪೊಮೆರಿಯನ್ ನಾಯಿ, ಸಣ್ಣ ನಾಯಿ, ಏನು ಅದ್ರ ಮಾಲೀಕನ್ ಚೈನೆಲ್ಲ ಎಳ್ಕೊಂಡು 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 ಗೋ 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 ಅಂತ ಹಾರ್ತಾ ಇದೆ. ಪಕ್ಕದಲ್ಲಿ ಒಂದು ಲ್ಯಾಬ್ರಡಾರ್ ನಾಯಿಗೆ ಅದು ಹೆದರ್ಸ್ತಾ ಇರೋದು. ಲ್ಯಾಬ್ರಡಾರ್ ನಾಯಿ ನೋ ರಿಯಾಕ್ಷನ್, ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ಅದು, ಸುಮ್ಮನೆ ಹಿಂಗೆ ನೋಡ್ತಾ ಇದೆ. ಚಾರ್ಲಿಯಲ್ಲಿದ್ದ ನಾಯಿ ಇದೆಯಲ್ಲ ಆ ಥರದ್ದು ನೋಡ್ತಾ ಇದೆ ಅದು. ನಾನು ಇದೇನಪ್ಪ ಇದು ಹೀಗೆ ಡೀಸೆಂಟಾಗಿದೆ, ಅಷ್ಟು ಸಣ್ಣ ನಾಯಿ ಅಷ್ಟು ಕೂಗ್ತಾ ಇದ್ರದ್ದು ಏನು ರಿಯಾಕ್ಟ್ ಮಾಡ್ತಿಲ್ಲ ಅಂದಾಗ ನನಗನ್ನಿಸ್ತು, ನಾನು ರಿಯಾಕ್ಟ್ ಮಾಡೋಷ್ಟು ದೊಡ್ಡ ಮನುಷ್ಯ ಅಲ್ಲ, ಒಂದು ಬಾಯಿಗೂ ಸಿಗಲ್ಲ ಅದು ನನಗೆ ನೆಟ್ಟಿಗೆ, ಅಂಥವಕ್ಕೆಲ್ಲ ರಿಯಾಕ್ಟ್ ಮಾಡಬೇಕಾ ಅಂತ ಯೋಚನೆ ಮಾಡಿದೆ ಲ್ಯಾಬ್ರಡಾರ್ ಡಾಗ್. ನಾವು ಲ್ಯಾಬ್ರಡಾರ್ ಡಾಗೇ ತನಗಿಂತ ಕೆಲ್ಸಕ್ಕೆ ಬಾರದ ಒಂದು ಸಣ್ಣ ನಾಯಿಯ ಬೊಗಳುವಿಕೆಗೆ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂದರೆ, ನಾವು ನೀವು ನಮಗೆ ಬೊಗಳುತ್ತಾ ಇರುವ ಜಗತ್ತಿಗೆ ರಿಯಾಕ್ಟ್ ಮಾಡಬೇಕಾ? ಯಾಕಂದರೆ ನಾವು we are not Labrador, ಅದಕ್ಕಿಂತ ಮೋರ್ ದ್ಯಾನ್ ಬ್ರಿಲಿಯಂಟ್, ಇಂಟೆಲಿಜೆಂಟ್ ಎಲ್ಲ ಇದೆ ನಮ್ಮ ಹತ್ರ. ಹಾಗಾಗಿ ನಾವು ಇನ್ನೆಷ್ಟು ಹೈಯರಾಗಿ ಥಿಂಕ್ ಮಾಡಬೇಕು, ಟೀಕೆಗಳಿಗೆ ಯಾವ ಥರ ಇರಬೇಕು ಅನ್ನೋದು at least will learn from this Labrador.